ರಾಧಕ, ರಾಧಕ, ಯಾಕೆ ಪದ್ದಿ ಸಾರ ಏನು ಬೇಕಾಗಿತ್ತೇನೆ? ಅಯ್ಯ, ನಾನೇನು ಮಾಡಿಲ್ಲ ಹೋಗಿ. ಆ ರಾಮನ ಹೋಟ್ಲಾಗ ಇಡ್ಲಿ ತಂದು ಇಡ್ಲಿ ತಿನ್ನೆ. ಸಾರ ಏನು ಮಾಡಿದ್ರೆ ಕೊಡ್ತೀನಿ ಹೋಗು. ಸಾರಿಗೇನು ಬಂದಿಲ್ಲಕ್ಕ ರಾಧಕ್ಕ, ನಮ್ಮ ಭಾವನ ಮನೆಯಿಂದ ಆಚೆಗೆ ಹಾಕ್ಬಿಟ್ನಕ್ಕ. ಇವಾಗ ನೀನೇ ನನಗೆ ದಿಕ್ಕಕ್ಕ, ಏನಕ್ಕ ಮಾಡೋದು? ಊರಾಗ ಹಂಗೋ ಹಿಂಗೋ ಕೂಲಿನಾಲಿ ಮಾಡ್ಕೊಂಡು ಅಲ್ಲಿದ್ನಿ, ಅಲ್ಲಿಂದ ಇಲ್ಲಿ ಕರ್ಕೊಂಬಂದೆ ನೋಡು. ಇವಾಗ ನನ್ನ ಬದುಕು ಬೀದಿ ಪಾಲಾಗೋಗೈತಕ್ಕ, ನೀನೇ ಏನೇನು ಮಾಡ್ಬೇಕಕ್ಕ. ಏನೋ ಮನೆ ಬಿಟ್ಟು ಆಚೆಗೆ ಹಾಕಿದ್ನ? ಹಾ, ಅವ್ನು ಆಚೆಗೆ ಹೋಗು ಅಂದ ತಕ್ಷಣ ನೀನು ಬಂದ್ಬಿಟ್ಟನೆ? ಹಾ, ನಿಂಗೆ ಕಕ್ಕಿಲ್ಲ ನಾ ಮನೆಗ? ಹೋಗಿ ಅಲ್ಲಿರೋಗೆ. ಇಲ್ಲಕ್ಕ, ನಾನು ಹೋಗಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ. ನಂಗೆ ನಿಮ್ಮ ಮನೆಗೆ ಏನೇನೋ ಒಂಚೂರು ಜಾಗ ಕೊಟ್ಬಿಡಕ್ಕ, ಇಲ್ಲೇ ಆರಾಮಾಗಿ ಇದ್ಬಿಡ್ತೀನಿ. ಅಯ್ಯಪ್ಪ, ನಾನು ಕೊಡಲ್ಲಮ್ಮ, ನಾನು ಕೊಡಲ್ಲಮ್ಮ. ನಮ್ಮ ಮನೆಗಂತೂ ಒಂದು ಚೂರು ಜಾಗ ಕೊಡಲ್ಲ ನಿಂಕ. ನೀನು ನಮ್ಮ ಮನೆಗೆ ಇರೋದೇ ಬೇಕಾಗಿಲ್ಲ. ನಡೀರಿ ನಡೀರಿ, ನಿಮ್ಮ ಪಾಡಿಗೆ ನೀವೆಲ್ಲ ಬದುಕೋಗ್ರಿ, ಊರಿಗೆ ಹೋಗ್ರಿ. ಅಲ್ಲ ದೊಡ್ಡಮ್ಮ, ನಾವು ಊರಾಗ ಅಲ್ಲಿ ಇಲ್ಲಿ ಕೂಲಿನಾಲಿ ಮಾಡ್ಕೊಂಡು ಹೆಂಗೋ ಆರಾಮಾಗಿದ್ರಿ, ಅಲ್ಲಿಂದ ಇಲ್ಲಿ ಕರ್ಕೊಂಬಂದೆ. ಅವ್ರೇನೋ ಮನೆಯಿಂದ ಆಚೆ ಹಾಕೋದು, ಇವಾಗ ನೀನು ಹೋಗು ಅಂತಂದ್ರೆ ನಾವು ಎತ್ತೋಗೋದು ದೊಡ್ಡಮ್ಮ. ನಮ್ಮ ಪಾಡಕ್ಕೆ ನಾವು ಊರಾಗಿದ್ರಿ ತಾನೇ, ನಮ್ಮನ್ನ ಇಲ್ಲಿ ಕರ್ಕೊಂಬಂದೆ ಬೀದಿ ಪಾಲ್ ಮಾಡಿದ್ದು? ಅದೆಲ್ಲ ತಿಳಿದು ನಾವು ನಿಮ್ಮ ಮನೆಗೆ ಇರ್ತೀರಿ. ಲೇ, ಯಾವಳ ಶೆತೆ, ನಡಿಯ ನಿನ್ ಗಂಡ ಮನೆಗೆ ನೀನು ನಡಿಯ. ಇಲ್ಲೇನೋ ಕೆಲಸ ನಿಂಕ? ಹಾ ದೊಡ್ಡಮ್ಮ, ಅವ್ನು ಸರಿ ಇಲ್ಲ ದೊಡ್ಡಮ್ಮ, ನಾನು ಹೋಗಲ್ಲ, ನಾನು ನಮ್ಮ ಅಮ್ಮನ ಜೊತೆಗೆ ಇರ್ತೀನಿ.
ಪದ್ದೆ, ನಂಗೆ ಹೊಟ್ಟೆ ಹಸ್ತೈತೆ, ಊಟ ಇಕ್ಕೆ, ಊಟ ಇಕ್ಕು, ಊಟ ಇಕ್ಕು.
ಬೆಳಗ್ಗೆ ಎಲ್ಲ ಮೂರು ಮುದ್ದೆ ಇಟ್ಟು ತಿಂದಲ್ಲ, ಇವಾಗ ತಿರ್ಗಾ ಏನ ಹೊಟ್ಟೆ ಹಸಿತಾ ಇರತ್ ನಿಂಕ?
ಇಲ್ಲ, ಹೊಟ್ಟೆ ಹಸಿತೈತೆ ನಂಗೆ, ಊಟ ಬೇಕು, ಊಟ ಬೇಕು.
ನೋಡ್ರಮ್ಮ, ನಮ್ಮ ಮನೆಗೆ ದಾರಿ ಇಲ್ಲ. ನಾನು ಒಂದು ದಿವಸ ಇಲ್ಲಿದ್ರೆ ಹದಿನೈದು ದಿವಸ ನನ್ನ ಮಗಳ ಮನೆಗೆ ಇರ್ತೀನಿ. ನಾನು ಯಾರಿಗೂ ಜಾಗ ಕೊಡಕ್ಕೆ ಇವಾಗ ನಂಗೆ ಟೈಮ್ ಇಲ್ಲ. ನಾನು ನನ್ನ ಮಗಳ ಮನೆಗೆ ಹೋಗ್ತಾ ಇದ್ದೀನಿ. ನಡೀರಿ ನೀವು, ನಿಮ್ಮ ಪಾಡು ಎಲ್ಲ ಇಟ್ಕೊಳ್ರಿ. ಇದೆಂತನ ಏನಕ್ಕ, ನಮ್ಮ ಪಾಡಕ್ಕೆ ನಾವು ಅಲ್ಲಿದ್ರೆ ನಮ್ಮನ್ನು ಕರ್ಕೊಂಬಂದಿದ್ದು ನೀನು. ಹಾಂ, ಇವಾಗ ನೀನೇ ಜಾಗ ಕೊಡಲ್ಲ ಅಂದರೆ ನಾನು ಎತ್ತೋಬೇಕು? ನಾನು, ನನ್ನ ಮಗಳು, ನನ್ನ ಮೊಮ್ಮಗನು. ಹಾಂ, ನಮ್ಮ ಪಾಡಕ್ಕೆ ನಾವು ಇದ್ರಿ ತಾನೇ, ನೀನು ಯಾಕೆ ಬಂದು ನಮ್ಮನ್ನು ಕರ್ಕೊಂಬಂದಿದ್ದು? ಇವಾಗ ನೀನೇ ನಮ್ಗೆ ದಿಕ್ಕು, ನಾವು ಎತ್ತು ಹೋಗಲ್ಲ. ಇವಾಗ ಯಾಕಂತೆ ಅವನು ನಿಮ್ಮ ನಾಚ್ಕಾಕಿದ್ ಮನೆಗಿಂದ? ಈ ಪಟೇಲ್ಗನ್ ಬಂದು ಮನೆಗೆ ಮಲ್ಕೊಂಡಿದ್ನು, ಅದಕ್ಕೆ ಭಾವನ್ ನೋಡಿ ಕೋಪ ಬಂದ್ಬಿಡ್ತಕ್ಕ. ಈ ಪಟೇಲ್ಗನ್ ಏನು ಕೆಲಸ ಕೊಡ್ತಾನೆ ನೋಡಕ್ಕ. ನಾನು ಇವಾಗ ಎತ್ತಕ್ಕ ಹೋಗೋದು? ಇವನಿಂದ ನನ್ನ ಬಾಳೆ ಹಾಳಾಗೋಯ್ತಲ್ಲಕ್ಕ. ನಿಂಗೆ ಜ್ಞಾನ ಇರ್ಬೇಕೆ, ನಿಂಗೆ ಜ್ಞಾನ ಇರಬೇಕು, ಜ್ಞಾನಗೆ ಟೆನ್ಸೆ. ಅವತ್ತೇನು ಹೇಳಿದ್ನ ಯಪ್ಪನ, ಹುಷಾರಮ್ಮ ನಿಂಬೆಹಣ್ಣು ಹುಷಾರು ಅಂತ ಹೇಳಿದ್ನು ತಾನೆ? ನೀನು ಮಾಡಿದ ಕೆಲ್ಸಕ್ಕೆ ನೋಡ್ದೆ ಇವತ್ತು ಎಂತ ಕೆಲಸ ಆಯ್ತು? ಹಾಂ, ಎತ್ತದ ನಾನು ಪಟೇಲ್ಗನ?
ಇಲ್ಲೇ ಇದ್ದೀನಕ್ಕ ರಾಧಕ್ಕ. ಯಾಕಕ್ಕ?
ಯಾರನ್ನ ರಾಧಕ್ಕ ಅಂತ ಕೂಗ್ತಾ ಇದೀಯಾ?
ನಿನ್ನೇನಕ್ಕೋ ರಾಧಕ್ಕ.
ಅಯ್ಯೋ, ನೀನು ಹೊಟ್ಟೋಗ ಹೇಳೋ ನಿನ್ನ ಮಗ ಬೆಂಕಿಕ್ಕ. ನಾನು ನಿಂಕ ಅಕ್ಕನಾಗೋಗ್ಬಿಟ್ಟಿದ್ದೀನಿನಾ?
ಉನಕೋ ರಾಧಕ್ಕ, ಉನಕ್ಕ. ನೋಡಕ್ಕ, ಪಾಪ ಪದ್ದಿ ಪರಿಸ್ಥಿತಿ ಹೆಂಗ ಹೋಗ್ಬಿಡ್ತು. ಏನು ಮಾಡಬೇಕು ಏನೋ, ನಂಗೆ ದಿಕ್ಕೇ ತೋರಿಸ್ತಾ ಇಲ್ಲಕ್ಕೋ. ಹೋಗ್ಲಿ, ನಿಮ್ಮನೆಗನ ಇಕ್ಕಕ್ಕ.
ನಮ್ಮ ಮನೆಗೆ ಇಕ್ಕೊಬೇಕಾ ಇವಳನ್ನ? ಹಾಂ, ನೀನು ಹೇಳ್ಬಿಟ್ಟೆ ಅಂತಂದ್ಬಿಟ್ಟು ನಾನು ನಮ್ಮ ಮನೆಗೆ ಇಕ್ಕೊಂಬಿಡ್ಬೇಕು? ಇಲ್ಲ ಇಲ್ಲ, ಆಗಲ್ಲ. ನಾನು ನನ್ನ ಮಗಳವ್ರು ಕೋತ ಬೆಂಗ್ಳೂರು ಕೋತಾ ಇದ್ದೀನಿ. ನಡೀರಿ ನೀವೆಲ್ಲ, ನನ್ನ ಮನೆ ಬೀಗ ಹಾಕ್ಬೇಕು, ನಡೀರೇ. ರಾಧಕ್ಕ ಹಂಗಂದ್ರೆ ಆತದೇನಕ್ಕ, ನಾನು ಎತ್ತೋಗ್ಲಕ್ಕ ಮಕ್ಕಳನ್ನ ಹಾಕೊಂಡು ನಾವೇ ಇತ್ತಿರೋಗಕ್ಕ ಮನೆಗ. ನೀನು ಹೋಗ್ಬಿಟ್ಟು ಬಾ ಹೋಗಕ್ಕ ಬೆಂಗ್ಳೂರ್ಕ.
ಪದ್ದಿ, ನಂಗೆ ಊಟ ಬೇಕೆ?
ಪದ್ಯ, ಹೊಟ್ಟೆ ಹಸಿತೈತೆ, ಊಟ ಬೇಕೆ?
ನಂಬಾದಾಗ ನಾವಿದ್ರೆ ಈ ಮುಂಡೆ ಮಗನ ಊಟ ಅಂತ ಊಟ ಎತ್ತನ ಎತ್ತದ ಬಿಸಾಕೆ ಹೇಳ್ತೀನಿ, ಹೋಗ್ಬಿಡ್ಲೆ ತಾಳಗೆ. ನಾವೇ ಇರ್ತೀರೇ, ಹೋಗಕ್ಕ ಹೋಗ್ಬಿಟ್ ಬಾ ಹೋಗಕ್ಕ. ಇವ್ರನ್ನ ಹಾಕೊಂಡು ನಾನು ಎತ್ತಕ್ಕ ಹೋಗ್ಲೆ, ನನ್ನ ಪರಿಸ್ಥಿತಿ ನಿಂಗೆ ತಿಳಿತಿತ್ತಾ? ನೋಡ್ ಪದ್ದಿ, ನಾನೇನೋ ಕರ್ಕೊಂಬನ್ನಿ ನಿಜನೇ, ಅಲ್ಲಿರ್ಲಿ ಅಂತ ಹೇಳ್ಬಿಟ್ಟು. ಹಾಂ, ನೀನು ಇಂಥ ಕೆಲಸ ಮಾಡ್ಕೊಂಡಿದ್ದಕ್ಕ ನನ್ನನ್ನು ಹೊಣೆ ಹಾಕ್ಬೇಡ ನೀನು. ನೀನು ಮಾಡ್ಕೊಂಡಿರೋ ಕೆಲಸ. ನಾನು ಹೋಗ್ಬೇಕು ನನ್ನ ಮಗಳ ಮನೆಕ, ನೀವೆಲ್ಲ ನಡೀರಿ, ನಾನು ಬೀಗ ಹಾಕ್ಬೇಕು. ನಮ್ಮ ಮನೆಗೆ ಮಾತ್ರ ಜಾಗ ಕೊಡಲ್ಲ ನಾನು.
ಅಲ್ಲಕ್ಕೋ ರಾಧಕ್ಕ, ಹಿಂಗೆ ಅಂದರೆ ಹೆಂಗಕ್ಕ? ಪಾಪ ಎತ್ತೋದಳಕ್ಕ ಪದ್ಮ. ಹಾಂ, ಅರ್ಥ ಮಾಡ್ಕೊಬೇಕಕ್ಕೋ.
ಲೇಯ್, ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊಂಡು ಹೋದ್ ಸರಿ, ಇಲ್ಲ ಅಂತಂದ್ರೆ ನಿಂಗೆ ಬೀಳ್ತವೆ ಎಟ್ಗಳು. ನೋಡ್ಪತಿ, ಏನೋ ಚೆನ್ನಾಗಿರ್ಲಿ ಅಂತ ನಾನು ಕರ್ಕೊಂಬನ್ನಿ. ನೀನು ಇಂಥ ಕೆಲಸ ಮಾಡ್ಕೊಂಡ್ರೆ ಅದಕ್ಕೆ ಹೊಣೆ ನಾನಲ್ಲ. ನೀವು ನಡೀರಿ, ನಮ್ಮ ಮನೆಗೆ ಮಾತ್ರ ಜಾಗ ಇಲ್ಲಮ್ಮ ನಿಮ್ಗೆಲ್ಲನೂ. ನಿಮ್ಮ ಸವಾಸ ನಂಗೆ ಬೇಡ ಬೇಡ.
ಓ ರಾಧಕ್ಕ, ಹಂಗೆಲ್ಲ ಅನ್ಬೇಡಕ್ಕೋ, ಪಾಪಕ್ಕೋ ಪದ್ದೆ. ಏನೋ ನೀನೇ ನೋಡಕ್ಕೋ, ನೀನು ಇಲ್ದಿ ನೀನು ಬಿಟ್ಟರೆ ಇನ್ನು ಯಾರಕ್ಕ ಅವ್ರೆ ಅವಳ್ಕ? ಹಾಂ, ನೀನೇ ಸಹಾಯ ಮಾಡಕ್ಕ.
ಆಯ ನೀನು ಅಟ್ಟುರ್ದೋಗ ನಾನು ಭಾಳ ಹಾಳು ಮಾಡಿದ್ದಲ್ದಿರ ಇವಾಗ ಅವಳು ಭಾಳ ಹಾಳು ಮಾಡಕ್ ನಿಂತಿದ್ಯಾ? ಇನ್ನೆಷ್ಟು ಜನ ಹೆಂಗ್ಸ್ರು ಭಾಳ ಹಾಳು ಮಾಡ್ಬೇಕಂತಿದ್ಯೋ? ಇಷ್ಟು ದಿನದಿಂದ ರಾಧಿ ಆಗೋದ್ನಿ, ಇವಾಗ ನಿಂಗೆ ಅಕ್ಕನಾಗ ಹೋಗ್ಬಿಟ್ನಾ? ರಾಧಕ್ಕ ಅಂತ ರಾಧಕ್ಕ ಈ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಗೂಬಿಲ್ಕಾಯಿ ಹೆಂಗಿರ್ಬೇಕು ನನ್ನ ಮಗನೇ.
ಅಕ್ಕೋ, ನಾನೇನು ಮಾಡ್ದನಕ್ಕ? ನನ್ನ ಮೇಲೆ ಜಗಳಕ್ಕೆ ಬರ್ತಾ ಇದೆಯಾ?
ನಡಿಯಾ ನಡಿ ನಮ್ಮ ಮನೆಯಿಂದ ಆಚೆಗೆ. ಏನ್ ಕೆಲಸ ನಿಂಗಿಲ್ಲಿ?
ನಮ್ಮ ಪದ್ದಿ ಎಲ್ಲಿದ್ರೆ ನಾನು ಅಲ್ಲೇ ಇರೋದು.
ಥೂ, ನೀನು ಹೋಗ್ತಿಕಷ್ಟು ಬೆಂಕಿಕ್ಕ, ನೀನು ಹೊಟ್ಟೆ ಉರ್ದೋಗ. ನನ್ನ ಬಾಳೆ ಬಡ್ದು ಬಾಯಿಗೆ ಹಾಕೊಂಡಲ್ಲೋ, ನೀನು ಹೊಟ್ಟೆ ಉರ್ದೋಗ.
ಲೇ ಪದ್ಯ, ನಂಗೆ ಹಿಟ್ಟು ಬೇಕು, ಹಿಟ್ಟಕ್ಕೆ ಹಿಟ್ಟು ಬೇಕು, ನಂಗೆ ಹೊಟ್ಟೆ ಹಸಿತದೆ, ಊಟ ಬೇಕು.
ಏಯ್, ಏನ ಬಂದಾಗಿಂದ ಊಟ ಊಟ ಅಂತ ಬಡ್ಕಂತ ಇದೆಯಾ?
ಆ, ಗುಂಡ್ರಾದಮ್ಮ, ನಂಗೆ ಹೊಟ್ಟೆ ಹಸಿತದೆ, ಊಟ ಇಕ್ಕಮ್ಮ, ಊಟ ಇಕ್ಕು, ಹೊಟ್ಟೆ ಹಸಿತದೆ. ಬೆಳಗ್ಗೆಯಿಂದ ಎರಡಕ್ಕಿದ ತಿಂದಿರೋದ, ನನ್ ದಿನಕ್ಕ ಐದಾಕಿದ ತಿಂತೀನಿ, ನಂಗೆ ಹೊಟ್ಟೆ ಹಸಿತದೆ, ಊಟ ಇಕ್ಕಮ್ಮ ಗುಂಡ್ರಾದಮ್ಮ.
ಎಲ್ಲ ಇಕ್ಕಿತ ಅನ್ನ ಇಕ್ಕಿತ ಅನ್ನ ಗುಂಡ್ರಾದಮ್ಮ ಅಂತ ಅನ್ನ.
ಲೇ ಪುಟಿಯ, ಅನ್ಬೇಡ, ಕಲ್ದಿರೀರಾ ಒಯ್ತಾಳ ಅವಳು. ಸರಿಲ್ಲ, ಒಯ್ ಅನ್ಬೇಡ ಅನ್ಬೇಡ, ನೀನು ಏನು ಅನ್ನಕ್ಕೆ ಹೋಗ್ಬೇಡ.
ರಾಧಕ್ಕ, ಊಟ ಇಕ್ಕಕ್ಕ, ಹೊಟ್ಟೆ ಹಸಿತೈತೆ ಅಕ್ಕ ರಾಧಕ್ಕ.
ಏಯ್, ಏನಿಲ್ಲ ತಂದಾಕಿದ್ಯಾ ನೀನು? ಮಾಡಿ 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 ತಪ್ಲಿಗ್ಲಾಗ ತುಂಬಿಸಿಕ್ಕಿದ್ದೀನಿ. ನಡೀರ ಇಲ್ಲಿಂದ, ನಡೀರಿ ಇಲ್ಲಿಂದ. ಜಾಗ ಖಾಲಿ ಮಾಡ್ಬೇಕು ಫಸ್ಟ್. ನಮ್ಮ ಮನೆಗೆ ಯಾರಿಗೂ ಜಾಗ ಕೊಡಲ್ಲ ನಾನು. ಪದ್ಯ ನೋಡ, ಒಳ್ಳೆ ಮಾತನ್ನ ಹೇಳ್ತಾ ಇದ್ದೀನಿ ನಾನು. ನೀವೇನೋ ಚೆನ್ನಾಗಿರ್ಲಿ ಹಾಂ ಅಂತನ್ಬಿಟ್ಟು ಅಲ್ಲಿಂದ ಇಲ್ಲಿ ಕರ್ಕೊಂಬನ್ನಿ. ಆಮೇಲ್ಕ ಏನೋ ಗಂಡು ಬಂದು ಎಂಟ್ರನ್ನ ಮಗಳನ್ನ ಮೊಮ್ಮಗನ್ನ ನೋಡ್ಕೊಂಡ್ಲಿ ಅಂತನ್ಬಿಟ್ಟು ಹೋಗಿ ಅಲ್ಲಿ ನಿಂಬೆಹಣ್ಣು ಮಂತ್ರಿಸ್ಕೊಂಬಂದು ಕೊಟ್ನಿ. ನೀನು ಮಾಡ್ಕೊಂಡಿರೋ ಕಿತಾಪತಿಕ ನನ್ನನ್ನು ಹೊಣೆ ಹಾಕ್ಬೇಡಮ್ಮ. ನೋಡ, ನಮ್ಮ ಮನೆಗೆ ಜಾಗ ಇಲ್ಲ, ನಮ್ಮ ಮನೆಗೆ ಯಾರು ಬರ್ಕೂಡ್ದು ಆಯ್ತಾ? ನಿಮ್ಮ ಪಾಡಕ್ಕೆ ನೀವೆಲ್ಲ ಹೋಗಿ ಬದುಕಲ್ರಿ. ನಾನು ಮಾತ್ರ ನಮ್ಮ ಮನೆಗೆ ಜಾಗ ಕೊಡಲ್ಲ ಅಷ್ಟೇ. ನಾನು ಒಂದು ದಿವಸ ಇಲ್ಲಿದ್ರೆ ಹದಿನೈದು ದಿವಸ ಮಗಳ ಮನೆಗೆ ಇರ್ತೀನಿ. ನಾನು ಮಾತ್ರ ಯಾರಿಗೂ ಜಾಗ ಕೊಡಲ್ಲ. ನೋಡಗ, ಅಲ್ಲಿಂದ ಇಲ್ಲಿ ಕರ್ಕೊಂಬಂದೋಳು ನೀನೇ ಆಯ್ತಾ? ಆ ನಿಂಬೆಹಣ್ಣು ಮಂತ್ರಿಸ್ಕೊಂಬಂದು ಕೊಟ್ಟೋಳು ನೀನೇ. ಅದೇನೋ ಇವಾಗ ಹೆಚ್ಚು ಕಮ್ಮಿ ಆಗೋಗ್ಬಿಟ್ಟದೆ. ಈ ಪಟೇಲ್ ಕನಕ ಸರೋಗೋವರೆಗೂ ಏನು ಮಾಡೋಕ್ಕಾಗಲ್ಲ. ನಾನು ನಿಮ್ಮ ಮನೆಗೆ ಇರೋದು, ನಿಮ್ಮ ಮನೆ ಬಿಟ್ಟು ನಾನು ಎತ್ತು ಹೋಗಲ್ಲ ಅಷ್ಟೇ.
ಇದೊಳ್ಳೆ ಬಿಗ್ನಾತಿ ಆಯ್ತಲ್ಲ. ಹಾ ಏನೋ ಅಯ್ಯೋ ಪಾಪ ಅಂತ ಕರ್ಕೊಂಬಂದ್ರೆ ನೀನ್ ಮಾಡಿರೋ ಕೆಲ್ಸಕ್ಕ ನಿಂಬೆಹಣ್ಣು ಎತ್ಕೊಂಡೋಗಿ ಈ ಪಟೇಲ್ ಗಂಡು ಕೊಡು ಅಂತ ನಾನು ಹೇಳಿದ್ನಾ? ಹಾ ನಡಿಯಲ್ಲ ಇಲ್ಲಿಂದ ಜಾಗ ಖಾಲಿ ಮಾಡ್ರಯ್ಯ ಮೂವರುನು, ನಡೀರ ಇಲ್ಲಿಂದ.
ಪದ್ಯ, ನಾನು ಹೇಳಿಲ್ಲ ನಮ್ಮ ಮನೆಗೆ ಹೋಗೋಣ ಅಂತ? ನಡಿ ಹೋಗೋಣ, ನಮ್ಮ ಮನೆಗೆ ಇರಿ ಅಂತ ಆರಾಮಾಗಿ ತಂದಾಕ್ತೀನಿ, ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಇರಿ ಅಂತ ನಡಿ. ಏನು ಎಲ್ಲಾರನ್ನೂ ಕೇಳ್ಕೊಂತೀಯ, ನಡಿ ಹೋಗೋಣ.
ಹ್ಞೂ ಕರ್ಕೊಂಡೋಗ ಪಟೇಲ, ಕರ್ಕೊಂಡೋಗು. ಹಂಗಾನ ಒಳ್ಳೆ ಕೆಲಸ ಮಾಡಿದೆ, ನಿನ್ನಿಂದ ಉಪಕಾರ ಏನೂ ಆಗಿಲ್ಲ ನಂಗೆ. ಈ ಉಪಕಾರ ನನ್ನ ಮಾಡು, ಕರ್ಕೊಂಡೋಗೋಣ, ಕರ್ಕೊಂಡೋಗಿ ನಿಮ್ಮ ಮನೆಗೆ ಹೋಗು. ನಂಗೇನು ಗಾಶರ ನೀನಾ ಪಟೇಲ ನಿಮ್ಮ ಮನೆಗೆ ಬರಕ್ಕ? ನಾನು ಬರಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡೋದೇ ಇಲ್ಲ. ನಾನು ಇವತ್ತು ಈ ಪರಿಸ್ಥಿತಿಗೆ ಬರ್ಬೇಕಂದ್ರೆ ಈ ರಾಧಮ್ಮನ ಕಾರಣ. ನಾನಂತೂ ಬರಲ್ಲ, ಅದೇನಾಗೋಗ್ಲಿ ಇಲ್ಲೇ ಇರ್ತೀನಿ. ಇಲ್ಲಿಂದ ಜಾಗ ಅಂತೂ ಖಾಲಿ ಮಾಡಲ್ಲ. ಅಲ್ಲಿಗೆ ಹೋದ್ರೆ ನಮ್ಮ ಭಾವನ ಓಡಿಸ್ತಾನೆ, ಇಲ್ಲಿಗೆ ಬಂದ್ರೆ ಇವಳು ಓಡಿಸ್ತಾಳೆ. ಯಾಕೆ ಸುಮ್ಮನೆ ಯಾಕೆ ಬೇಕು? ನಾನು ಯಾಕೆ ಕದ್ಲೋದೇ ಇಲ್ಲ, ಇಲ್ಲೇ ಕುತ್ಕೊಂಡಿರ್ತೀನಿ, ನಾನು ಎತ್ತು ಹೋಗಲ್ಲ. ಪದ್ದಿ ಮಾನವಾಗಿ ನಡಿ ಆಚೆಗೆ. ಏ ಶೆಟ್ಟಿ ನಡಿಯೇ ನಡೀರೆ, ನಮ್ಮ ಮನೆಗೆ ಇರಕ್ಕೆ ಜಾಗ ಇಲ್ಲ ನಿಮ್ಗೆಲ್ಲನೂ. ನಿನ್ನಿಂದ ತಾನೇ ದೊಡಮ್ಮ ಇಷ್ಟು ಆಗಿದ್ದು, ನಾವು ನಿಮ್ಮ ಮನೆಗೆ ಇರ್ತೀರಿ, ಎತ್ತು ಹೋಗಲ್ಲ, ನಮ್ಗಿನ್ನೆಲ್ಲೂ ಜಾಗ ಇಲ್ಲ. ಅಲ್ಲೇ ಪದ್ದಿ ಇರೋದು ಬಂಗಾರದಂಗೆ ಒಂದು ಮನೆ ಅದೇ. ಆ ಮೇಷ್ಟ್ರನ್ನ ಮೇಷ್ಟ್ರ ಅಮ್ಮನ್ನ ಖಾಲಿ ಮಾಡಿಸ್ಬಿಟ್ಟು ಆ ಮನೆಗೆ ಇರ್ತೀರಾ, ನನ್ನ ಪ್ರಾಣ ತಿನ್ನಕ್ ಬಂದಿದ್ದೀರಲ್ಲೇ? ಹಾ ಖಾಲಿ ಮಾಡಿಸಿ ನಡೀರ ಅಮ್ಮನ್ನ, ಆ ಮನೆಗೆ ಇರೀರಂತೆ ನಿಮ್ಮೋರುನು. ಯಾರ ತಂಟೆ ತಕರಾರು ಇರಲ್ಲ ನಿಮ್ಕ. ನಡೀರೆ ಖಾಲಿ ಮಾಡಿಸಿ ನಡೀರೆ. ನಮ್ಮ ಮಾತು ಕೇಳಲ್ಲ ಅವರು, ನೀನೇ ಖಾಲಿ ಮಾಡಿಸ್ಕೊಡು. ಏಯ್ ಹೋಗಿ ಕೇಳೋಗಿ ನಿಮ್ ದೊಡ್ಡಪ್ಪನ, ನಮ್ಗಿರಕ್ ಮನೆ ಇಲ್ಲ ದೊಡ್ಡಪ್ಪ, ನಮ್ಗೆ ಇರಕ್ ಮನೆ ಇಲ್ಲ, ನೀನ್ ಬೇರೆಯವ್ರಗ ಬಾಡಿಗೆ ಕೊಟ್ಟಿದ್ಯಲ್ಲ ಅವ್ರನ್ನ ಖಾಲಿ ಮಾಡಿಸ್ಕೊಡು, ನಮ್ಗೆ ಮನೆ ಬೇಕು ಅಂತ ಕೇಳೋಗೆ ನಿನ್ಕೇನ್ ಬಾಯಿಲೇನೆ? ಹಾ ಹ್ಞೂ ನಾನೇನ ಹೋಗೋಕೆ ಕೇಳಕ್ ಹೋಗ್ಲಿ, ನಿಮ್ಮ ಯಜಮಾನ್ ಖರ್ಚು ನಿಮ್ಮ ಯಜಮಾನ್ ಖರ್ಚು, ನೀನು ಊರ್ಗೆ ಹೋಗು ಅಂತಾನೆ. ನಾನು ಹೋಗಲ್ಲ, ನಾನು ಹೋಗಲ್ಲ, ನೀನು ಖಾಲಿ ಮಾಡಿಸ್ಕೊಡು. ಲೇ ಪದ್ಯ, ನಿಮ್ಮ ಯಜಮಾನನು ನಿಮ್ಮ ಭಾವನ ಹೋಗಿ ಕೇಳೋಗೆ, ಆ ಮೇಷ್ಟ್ರಿರೋ ಮನೆನ ಖಾಲಿ ಮಾಡಿಸ್ಕೊಟ್ರೆ ನಮ್ಗಿರಕ್ ಜಾಗ ಇಲ್ಲ ಅಂತ ಖಾಲಿ ಮಾಡಿಸ್ಕೊಡ್ತಾರೆ. ಎದಲ್ರ ಮೇಲಕ್ಕೆ? ಓ ನಾನು ಕೇಳಲ್ಲ, ನಾನು ಕೇಳಲ್ಲ. ಮನೆ ಖಾಲಿ ಮಾಡು ಅಂತ ಕೇಳಿದಕ್ಕೆ ಅವಳೆ ಅವಳ ಸಂಗೀತಿ ಬಂದು ನನ್ನ ಗೋಮೆ ಇಟ್ಕೊಂಡವಳೆ, ನೀನು ಖಾಲಿ ಮಾಡಿಸ್ಕೊಡು, ನಾವು ಹೋಗ ಮನೆಗೆ ಇರ್ತೀರಿ, ಹೋಗು ಖಾಲಿ ಮಾಡಿಸ್ಕೊಡೋಗು. ಅಯ್ಯೋ ದೇವ್ರೆ, ಯಾವ್ದಪ್ಪ ಇದು ನನ್ನ ಕಣೆ ಬರ? ಹಾ ಯಾವ್ದಂತ ಈ ಹಣೆ ಬರ ನಂಕ. ಬಾಯಿ ಮುಚ್ಕೊಂಡಿದ್ದಳು ಬೆಂಗಳೂರಾಗ ಇರ್ತೀರ, ಏನೋ ಮಾಡಕ್ಕೋಗಿ ಏನೋ ಆಗೋಯ್ತಲ್ಲ.
ಪದ್ದಿ, ನಂಗೆ ಹಿಟ್ಟಕ್ಕೆ ಹೊಟ್ಟೆ ಹಸಿತೈತೆ. ಪದ್ದಿ, ನಂಗೆ ಊಟ ಬೇಕು. ಪದ್ದಿ, ನಂಗೆ ಊಟ ಬೇಕು. ಪಟೇಲ್ಗ ನೀನ್ ಚಿಕನ್ ಮಟನ್ ತರ್ತೀನಿ ಅಂದಲ್ಲ, ಹೋಗ ತಕೊಂಬೋಗ, ಗುಂಡ್ರಾದಮ್ಮ ಮಾಡ್ಕೋತಾಳೆ.
ಲೇ ಪುಟ್ಟಿಗೆ, ಕಲ್ದಿರೀರಾ, ಹೊಡಿತಾಳ ಅವಳು ಗುಂಡ್ರಾದಮ್ಮನ, ಹಂಗ ಅನ್ಬೇಡ, ಕಲ್ದಿರೀರಾ.
ಥೂ ನೀನು ಜನ್ಮಕ್ಕಷ್ಟು ಬೆಂಕಿಕ್ಕ, ನೀನು ಹೋಗ್ತೆ ಕಷ್ಟ ಮುನ್ನ. ಗುಂಡುರಾದಮ್ಮನಂತೆ ಗುಂಡುರಾದಮ್ಮನ. ಆವಾಗೆಲ್ಲ ಚೆನ್ನಾಗಿದ್ಲು. ನೀನೇ ರಂಬೆ, ನೀನೇ ಊರ್ವಶಿ, ನೀನೇ ಐಶ್ವರ್ಯ ರೈ, ನೀನೇ ಕಾಜಲ್ ಅಗರ್ವಾಲು, ನೀನೇ ಮಾಲಾಶ್ರೀ, ನೀನೇ ಶ್ರುತಿ. ಹಾ ಅವಾಗ ಚೆನ್ನಾಗಿದ್ನಿ ನಾನು, ಇವಾಗ ನಿಂಕ ಗುಂಡುರಾದಮ್ಮನಾಗ್ಬಿಟ್ನಲ್ಲೇನಾ? ಏಯ್ ಮಾನ ಮರ್ಯಾದೆ ಬಿಟ್ಟೋನೆ.
ಅಯ್ಯೋ ರಾಧಕ್ಕ, ಯಾಕಕ್ಕ ಹಂಗೆಲ್ಲ ಮಾತಾಡ್ತೀಯಾ? ಏನೋ ಪದ್ಯಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡಕೋ ಪಾಪ.
ಎಲ್ಲರಿಗೂ ನಮಸ್ಕಾರನಪ್ಪ. ಏನೋ ಮಾಡೋಕ್ಕೋಗಿ ಏನೇನೋ ಆಗೋಯ್ತು. ಇವಳು ಬಂದು ಇವಾಗ ನಾನು ಅದೇ ಮೇಲೆ ಕೂತವಳೆ, ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ. ನೀವಾದ್ರೂ ಹೇಳ್ರಪ್ಪ ಏನು ಮಾಡೋಣ ಅಂತ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಪ್ಪ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.